ಇನ್ನು ಸದಾಶಿವಗಡ ಔರಾದ್ ರಾಜ್ಯ ಹೆದ್ದಾರಿ ನಡುವಿನ ಅಣಶಿ ಪ್ರದೇಶ ವ್ಯಾಪ್ತಿಯಲ್ಲಿ ಗುಡ್ಡ ಕುಸಿತದಿಂದಾಗಿ ಕಡಿತಗೊಂಡಿದ್ದ ಸಂಪರ್ಕ ಸ್ಥಳೀಯ ಗ್ರಾಮಸ್ಥರ ಸಹಕಾರದಿಂದ ಮತ್ತೆ ಲಘು ವಾಹನ ಸಂಚಾರಕ್ಕೆ ಮುಕ್ತವಾಗಿದೆ. ಆದರೆ ಶಾಶ್ವತ ಅಗತ್ಯ ಕ್ರಮ ಕೈಗೊಳ್ಳದಿದ್ದಲ್ಲಿ ಮುಂದಿನ ದಿನದಲ್ಲಿ ಇನ್ನಷ್ಟು ಅಪಾಯ ತಪ್ಪಿದ್ದಲ್ಲ ಎನ್ನುವ ಸನ್ನಿವೇಶ ಗುಡ್ಡದ ಭೀಕರತೆಯ ದೃಶ್ಯ ಸಾರಿ ಹೇಳ್ತಿದೆ. ಕಳೆದ ಜುಲೈ 23ರಂದು ಉಂಟಾದ ಭಾರೀ ಮಳೆಯಿಂದಾಗಿ ಅಣಶಿ ಜೋಯಿಡಾ ರಾಜ್ಯ ಹೆದ್ದಾರಿ ಮಾರ್ಗದಲ್ಲಿ ಹಲವು ಕಡೆಗಳಲ್ಲಿ ಗುಡ್ಡ ಕುಸಿತ ಉಂಟಾಗಿದ್ದು, ತಿಂಗಳು ಗತಿಸಿದ್ರೂ ರಸ್ತೆ ಮಾರ್ಗದ ದುರಸ್ತಿ ಕಾರ್ಯ ಆರಂಭವಾಗದ ಹಿನ್ನೆಲೆಯಲ್ಲಿ ಸದ್ಯದ ಮಟ್ಟಿಗೆ ರಸ್ತೆ ಸಂಚಾರಕ್ಕೆ ಮುಕ್ತವಾಗುವುದು ಕನಸಿನ ಮಾತು ಎನ್ನಲಾಗಿತ್ತು. ರಸ್ತೆ ಸಂಪರ್ಕ ಕಡಿತಗೊಂಡ ಪರಿಣಾಮ ಜಿಲ್ಲಾ ಕೇಂದ್ರವನ್ನೇ ಅವಲಂಬಿಸಿದ್ದ ಇಲ್ಲಿನ ಜನಜೀವನ ನಿರ್ವಹಣೆಗೆ ಪರದಾಡಬೇಕಾದ ಪರಿಸ್ಥಿತಿ ಉಂಟಾಗಿತ್ತು. ಚಿಕಿತ್ಸೆ, ಔಷಧೋಪಚಾರಕ್ಕಾಗಿ ಗರ್ಭಿಣಿ ಮಹಿಳೆಯರು ಸಹಿತ ಗುಡ್ಡದ ದಾರಿ ಹಿಡಿದು ಬರಬೇಕಾದ ಅನಿವಾರ್ಯತೆ ಎದುರಾಗಿತ್ತು. ಗುಡ್ಡ ಕುಸಿತ ಉಂಟಾದ ಪರಿಣಾಮ ಜೋಯಿಡಾ ಅಣಶಿ ಕಾರವಾರ ಮಾರ್ಗದ ಸಂಪರ್ಕವೇ ಸಂಪೂರ್ಣ ಸ್ಥಗಿತಗೊಂಡಿತ್ತು. ಘಟನೆ ನಡೆದು ತಿಂಗಳು ಗತಿಸಿದ್ದರೂ ಸಹ ರಸ್ತೆ ದುರಸ್ತಿಯ ಗೋಜಿಗೆ ಯಾರೂ ಹೋಗಿರಲಿಲ್ಲ. ಹೀಗಾಗಿ ಇಲ್ಲಿನ ಜನ ನಿತ್ಯ ನರಕಯಾತನೆ ಅನುಭವಿಸುವಂತಾಗಿತ್ತು. ದಿನನಿತ್ಯ ಪ್ರತಿಯೊಂದು ಕಾರ್ಯಕ್ಕೂ ಜಿಲ್ಲಾ ಕೇಂದ್ರವನ್ನೇ ಆಶ್ರಯಿಸಿಕೊಂಡಿದ್ದ ಈ ಭಾಗದ ಜನಕ್ಕೆ ದಿಕ್ಕೇ ತೋಚದಂತಾಗಿತ್ತು. ಕುಣಬಿ ಹಾಗೂ ಕಡು ಬಡಜನರೇ ವಾಸಿಸುವ ಈ ಗ್ರಾಮಗಳಲ್ಲಿ ಸಣ್ಣಪುಟ್ಟ ಕಾಯಿಲೆಗೆ ಜೋಯಿಡಾ ತಾಲೂಕು ಆಸ್ಪತ್ರೆ ನಂಬಿದ್ದ ಜನ ಹೆರಿಗೆ ಹಾಗೂ ಇನ್ನಿತರ ಗಂಭೀರ ಸ್ವರೂಪದ ಚಿಕಿತ್ಸೆಗೆ ಜಿಲ್ಲಾಸ್ಪತ್ರೆಯನ್ನೇ ಅವಲಂಬಿಸಿದ್ರು. ಆದರೆ ಒಂದು ದ್ವಿಚಕ್ರ ವಾಹನ ಸಂಚರಿಸಲು ವ್ಯವಸ್ಥೆ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಪ್ರತಿಭಟನೆಗೆ ಮುಂದಾದ್ರೂ ರಸ್ತೆ ತೆರವಿಗೆ ಮುಂದಾಗದ ಆಡಳಿತ ವರ್ಗದವರ ವಿರುದ್ಧ ಸೆಟೆದು ನಿಂತ ಇಲ್ಲಿನ ಜನ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಮೇಶ್ ನಾಯ್ಕ್ ಮೂಲಕ ತುರ್ತು ಸಂಚಾರಕ್ಕೆ ಅನುವು ಮಾಡಿಕೊಳ್ಳಲು ಯಶಸ್ವಿಯಾಗಿದ್ದಾರೆ.
ಜೋಯಿಡಾ ಕಾರವಾರ ಮೇನ್ ರೋಡ್ ಇದು. ಇಲ್ಲಿಂದ ಹೋಗ್ಬೇಕಾದ್ರೆ ಭಾಳ ಜನ ಅವಶ್ಯಕತೆ ರೋಡ್ ಇತ್ತು ಇದು. ಜುಲೈ 23ಗೆಲ್ಲ ಕುಸಿದ ಗುಡ್ಡ ಆಯಿತು. ಸುಮಾರು ಒಂದು ತಿಂಗಳಾಗಿತ್ತು ಇದು. ಯಾರು ಕ್ಲಿಯರ್ ಮಾಡಿಲ್ಲ. ಕುಸಿದು ಹೋಗಿದೆ ಎಲ್ಲ. ಏನು ಮ್ಯಾಲಿನ ಗುಡ್ಡ ಕುಸಿದು ಬಂದು ಎಲ್ಲ ರೋಡು ಬ್ಲಾಕ್ ಆಗಿದ್ದು. ಸುಮಾರು 60 ಮೀಟರ್ ರೋಡು ಎಲ್ಲ ಫುಲ್ ಬಂದ್ ಆಗಿಬಿಟ್ಟಿತ್ತು. ಸುಮಾರು ಇದರಲ್ಲಿ ದೊಡ್ಡ ದೊಡ್ಡ ಕಲ್ಲು ಎಲ್ಲ ನಾ ಇದು ಮಿಷಿನಿಂದ ಇದು ಬ್ರೇಕರ್ ಮಾಡಿ ಇದು ಮಾಡಿಸಿ ತೆಗ್ಸಿ ಎಲ್ಲ ರೋಡ್ ಕ್ಲಿಯರ್ ಮಾಡಿಸ್ಕೊಟ್ಟಿದ್ದು ನಾ. ಇದು ನಮ್ಮ ಸ್ವಂತ ಮಿಷಿನಿಂದ ಸ್ವಂತ ಇದನ್ನು ಮಾಡಿಸ್ಕೊಟ್ಟಿದ್ದು ನಾ. ಜನರೆಲ್ಲ ಎಲ್ಲ ನಮ್ಮ ಜೋಡ ಜನ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿಸಿದ್ದು ಎಲ್ಲ. ಇದು ಮೇನ್ ಎಲ್ಲ ಜಾಸ್ತಿ ಇದು. ಬಾಕಿ ಸಣ್ಣ 4-5 ಕಡೆ ಆಗಿದ್ದು, ಸೆಕೆಂಡ್ ಮೇಲ್ಗಡೆ ಒಂದು 2 ಕಡೆ ಜಾಸ್ತಿ ಆಗಿದ್ದು, ಇದು ಎಲ್ಲ ಕ್ಲಿಯರ್ ಆಗಿದ್ದು. ಅದು ಮಾಡ್ತಾಯಿದ್ದು ಒಂದು 2 ದಿವಸ ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅದನ್ನು ಕೂಡ. ಈ ಜನ ಭಾಳ ತುಂಬ ಖುಷಿ ಪಟ್ಟಿದ್ದಾರೆ. ಈಗ ಎಲ್ಲಿ ಸಿಕ್ಕಿದ್ರೆ ನಿಮ್ಗೆ ಟೆನ್ಸ್ ಕೊಡ್ತಾರೆ, ಎಲ್ಲ ಕೈ ಮುಗಿತಾ ಇದ್ದಾರೆ, ಭಾಳ ಖುಷಿಲಿ ಇದೆ ಎಲ್ಲರೂ. ಭಾಳ ಜನ ಇದು ಮಾಡ್ತಾಯಿದ್ದಾರೆ, ಅಪ್ರಿಷಿಯೇಟ್ ಮಾಡ್ತಾಯಿದ್ದಾರೆ. ಈಗ ಮೊದಲೆಲ್ಲ ಬಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಕೆಲಸ ಮಾಡಬೇಡ ನಿಲ್ಲಿಸಿ ಇದು ಅಂತ ಹೇಳ್ತಾ ಇದ್ರು. ನಾವು ಚಾಲೂ ಮಾಡಿದ್ರೆ ಮತ್ತು ಜೋಡಾಲ ಸ್ಟ್ರೈಕ್ ಮಾಡಿ ನಾ ಹೇಳಿದ್ರೆ ಏನಂತ ಇಲ್ಲ ಇಲ್ಲ, ನಾವು ಉಪವಾಸ ಮಾಡಿ ಸತ್ಯಾಗ್ರಹ ಮಾಡಿ ಇದು ತಹಸೀಲ್ದಾರ್ ಆಫೀಸ್ ಕಡೆ ಇದು ಮಾಡಿಸಿದ್ದು ನಾವು. ಆಮೇಲೆ ನಾವು ಬಂದು ಚಾಲೂ ಮಾಡಿದ್ದೆ ಕೆಲಸ ಮಾಡಿದ್ವಿ. ಆಮೇಲೆ PW ಅವರು ತಹಸೀಲ್ದಾರ್ ಬಂದು ಏನು ಕೆಲಸ ಸ್ಟಾಪ್ ಮಾಡಿದರು. ಆಮೇಲೆ ಎಲ್ಲರೂ ನಮ್ಮ ಸಾಹೇಬರು, ಗೋಗ್ನೆ ಸಾಹೇಬರು, ದೇಶಪಾಂಡೆ ಸಾಹೇಬರು, ಶಿವರಾಮದ ಮಿನಿಸ್ಟರು ಎಲ್ಲ ಫೋನ್ ಮಾಡಿ ಎಲ್ಲ ನಿಲ್ಲಿಸ್ಬೇಡಿ ಇದು ಮಾಡಿ ಅವರೆಲ್ಲ ಸಪೋರ್ಟ್ ಕೊಟ್ಟಿದ್ದೆ. ಮತ್ತು ಚಾಲೂ ಮಾಡಿ ಎಲ್ಲ ಕ್ಲಿಯರ್ ಮಾಡಿಸ್ಕೊಟ್ಟಿದ್ದು ನಾವು.
ಇನ್ನು ಅಣಶಿ ಕುಂಬಾರವಾಡ ಮಾರ್ಗವಾಗಿ 150 ಮೀಟರ್ ಆಳದಲ್ಲಿ ಹಾಗೂ ಅಣಶಿ ಕಾರವಾರ ಮಾರ್ಗವಾಗಿ 30 ಮೀಟರ್ಗೂ ಅಧಿಕ ಗುಡ್ಡ ಪ್ರದೇಶ ಕುಸಿತವಾಗಿದೆ. ಒಟ್ಟು 3 ಸ್ಥಳಗಳಲ್ಲಿ ಗಂಭೀರ ಪ್ರಮಾಣದ ಗುಡ್ಡ ಕುಸಿತ ಉಂಟಾಗಿದ್ದು, ಇನ್ನುಳಿದ ಭಾಗಗಳಲ್ಲಿ ಅಲ್ಪ ಸ್ವಲ್ಪ ಕುಸಿತ ಉಂಟಾಗಿದೆ. ಭಾರೀ ಪ್ರಮಾಣದ ಗುಡ್ಡ ಕುಸಿತದ ಪರಿಣಾಮ ದೊಡ್ಡ ಗಾತ್ರದ ಕಲ್ಲು ಬಂಡೆಗಳು ಮಣ್ಣಿನೊಂದಿಗೆ ರಸ್ತೆಗೆ ಉರುಳಿದ ಭಾರಕ್ಕೆ ಕುಸಿತ ಉಂಟಾಗಿ ಆಳದ ಕಂದಕಕ್ಕೆ ಜಾರಿದೆ. ಈಗಾಗಲೇ ಬೆಂಗಳೂರಿನ ಸಿವಿಲ್ ಕಾಮಗಾರಿಯ ಸಿವಿಲ್ ಆಡ್ ಎನ್ನುವ ತಾಂತ್ರಿಕ ತಂಡ ಹಾಗೂ ಧಾರವಾಡದ ಭೂಮರೆಡ್ಡಿ ತಾಂತ್ರಿಕ ತಜ್ಞರು ಆಗಮಿಸಿ ಮಣ್ಣಿನ ಪರೀಕ್ಷೆ ನಡೆಸಿದ್ದಾರೆ. ಆದರೆ ಇದು ಸಾಕಷ್ಟು ಉದ್ದದ ಪ್ರಕ್ರಿಯೆಯಾಗಿದೆ. ಹೀಗಾಗಿ ಆಡಳಿತ ವರ್ಗದ ನಡೆಗೆ ಕಾಯದೆ ಸಾರ್ವಜನಿಕರೇ ಮುಂದಾಗಿ ರಸ್ತೆ ತೆರವು ಮಾಡಿಕೊಳ್ತಿದ್ದಾರೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಮೇಶ್ ನಾಯ್ಕ್ ನೇತೃತ್ವದಲ್ಲಿ ರಸ್ತೆಯ ಮೇಲಿನ ಮಣ್ಣು ಹಾಗೂ ಕಲ್ಲುಗಳನ್ನ ತೆರವುಗೊಳಿಸಲಾಗುತ್ತಿದ್ದು, ಲಘು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗ್ತಿದೆ. ತುರ್ತು ರಸ್ತೆ ತೆರವುಗೊಳಿಸಿ ಲಘು ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತಾದರೂ ಪೂರ್ಣ ಪ್ರಮಾಣ ರಸ್ತೆ ದುರಸ್ತಿಪಡಿಸಿಕೊಡಿ ಎನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ.
ಈಗ ಇಲ್ಲಿ ಏನು ಕಲ್ಲು ಇದ್ದಿದ್ದು ಆ ದಿವಸ DC ಸಾಹೇಬರು ಕಲ್ಲು ನೋಡಿದ್ದಾರೆ, ಈಗ ಅದನ್ನು ತೆರವು ಮಾಡಿದ್ದಾರೆ. ಅವರು ಈ ಸೈಡ್ ಬಂದ್ರೆ ಇದೇ ರಸ್ತೆನ ಕರೆಕ್ಟಾಗಿ ಮಾಡ್ಕೊಳ್ಬಹುದು, ಮತ್ತೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮ್ಗೆ ಅನ್ಸುತ್ತೆ. ಬಟ್ ಅವರ ಮಣ್ಣಿನ ಪರೀಕ್ಷೆ ಮಾಡಬೇಕು, ಪರಿಣಿತರು ಬರ್ಬೇಕಂತ ಹೇಳಿದ್ದಾರೆ. ಅದು ನೋಡ್ಕೊಂಡು ಮುಂದೆ ಹ್ಯಾಂಗ್ ಮಾಡಬೇಕು ಅವರು ಮಾಡ್ಕೊಡ್ಲಿ, ಅದ್ರ ಬಗ್ಗೆ ಏನೂ ಇಲ್ಲ. ಜೋಡಾದಲ್ಲಿ ಕಾರವಾರ ಅಂದ್ರೆ ನಮ್ಮ ಹೃದಯ ಭಾಗ ಇದ್ದಂಗೆ, ಗೋವಾದಿಂದಾಗಲಿ ನಮ್ಮ ಮಲ್ಲಾಪುರ ಕಾರವಾರ ಈ ಸೈಡಿಂದ ಮೆಡಿಸಿನ್ಗೋಸ್ಕರ ಹೋಗೋದಾಗಲಿ, ಡೆಲಿವರಿ ಇದು ಬಾಕಿ ಇದಕ್ಕಾಗಲಿ ಕಾರವಾರ ಹೋಗೋಕ್ಕಾಗಲಿ ಇದು ಒಂದೇ ರಸ್ತೆ. ಇಲ್ಲಾಂದ್ರೆ ನಾವು 200 ಕಿಲೋಮೀಟರ್ ಸುತ್ತಕೊಂಡೇ ಬರಬೇಕು. ಆ ಸೈಡು ರಸ್ತೆಗಳು ಸರಿ ಇಲ್ಲ, ಯಾವಾಗ ಹೋಗುತ್ತೆ ಅದು ಗ್ಯಾರಂಟಿ ಇಲ್ಲ. ಆ ಸ್ಟೇಜಲ್ಲಿ ಇವರು ರಮೇಶ್ ನಾಯ್ಕನವರು ಹಾಗೂ ನಮ್ಮ ಜೋಡ 9 ಪಂಚಾಯತಿಯ ಜನಪ್ರತಿನಿಧಿಗಳು ಅವರ ಬೆಂಬಲಕ್ಕಿದ್ದವರು ಎಲ್ಲರೂ ಕೂಡ ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಇಲ್ಲಿ ಬಂದೇವೆ. ಏನಾದರೂ ಒಂದು ತಮ್ಮ ಕಡೆ ಆಗತ್ತೆ ಆ ರೀತಿ ಸಪೋರ್ಟ್ ಮಾಡ್ಕೊಂಡು ಅವರು ಕೆಲಸ ಮಾಡಿದ್ದಾರೆ. ಮೇನ್ ಪಾತ್ರಧಾರಿ ನಮ್ಮ ರಮೇಶ್ ನಾಯ್ಕರವರು, ಅವರು ತಮ್ಮ ಎಲ್ಲ ಮಷಿನರಿಯನ್ನು ಬಳಸ್ಕೊಂಡು ಅವರು ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ನಾವು ಸತತ ಈಗ 5ನೇ ದಿವಸ ಇವತ್ತು ಇಲ್ಲೇ ಇದ್ದೇವೆ, ಅಣಶಿಯಲ್ಲೇ ಇದ್ದೇವೆ. ಯಾಕಂದ್ರೆ ಎಲ್ಲ ಮುಕ್ತ ಮಾಡ್ಕೊಂಡೇ ಹೋಗ್ಬೇಕಂತ ಹೇಳಿ ನಮ್ದು ಆಸೆ. ಆದ್ರಿಂದ ಇವತ್ತು ನಮ್ಮ ಕೆಳಗಡೆ ಆಗ್ಲಿಕ್ಕೆ ಜಲ್ಲಿಗಳು, ರೋಲು, ಎಲ್ಲ ಮಷಿನರಿಗಳು ಎಲ್ಲ ಬಂದಿದ್ದಾವೆ. ಇವತ್ತು ಸಂಜೆ ತನಕ ಅದನ್ನು ಮಾಡಿಕೊಂಡು ನಾವು ತೆರವು ಮಾಡಿಕೊಂಡು ನಾವು ಹೋಗ್ತೇವೆ. ನಮ್ಮ ತಿಳಿಯತ್ತೆ ಇದು ಮತ್ತೊಂದು 2 ವರ್ಷ ಸಹಿತ ಕಾದ್ರೂ ಏನು ಬೇಜಾರಿಲ್ಲ, ಮುಂದೆ ಏನಾದ್ರು ಮತ್ತು ಹೆಚ್ಚು ಆದರೆ ಮಾಡ್ಬೋದು. ಇಲ್ಲಾಂದ್ರೆ ಇದೇ ರಸ್ತೆನ ಸರಿ ಮಾಡಿಕೊಂಡು ಗಟ್ಟಿ ಮಾಡಿದ್ರು ಏನು ಪ್ರಾಬ್ಲಮ್ ಇಲ್ಲ, ಬಸ್ಗಳನ್ನು ಬಿಡ್ಬೋದು. ಇದು ನಮ್ಮ ಲೋಕಲ್ ಜನರ ತಲೆ ಮೇಲೆ ಹೇಳ್ತಾ ಇದ್ದೇವೆ, ನಿಮ್ಮ ಇಂಜಿನಿಯರ್ಸ್ ತಲೆ ಮೇಲೆ ನಾವಾಗಿ ಹೇಳ್ತಾ ಇದ್ದೇವೆ. ಆದ್ರಿಂದ DC ಸಾಹೇಬ್ರು ಇದಕ್ಕೆ ನಿರ್ಣಯ ತಗೊಳ್ಬೇಕು, ಏನು ತಗೋತಾರೆ ಅಂತ ಹೇಳಿ. ಏನೂ ಮಾಡಿದ್ರು ಈ ರಸ್ತೆನ ಬಂದ್ ಮಾಡದೆ ಅವ್ರ ಕೆಲಸಗಳನ್ನು ಮಾಡಲಿ, ಆದಷ್ಟು ಬೇಗ ಮಾಡ್ಕೊಡ್ಲೇಬೇಕು. ಇಲ್ದಿದ್ದು ಈ ರಸ್ತೆನ ಸರಿಪಡಿಸಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಸಾಹೇಬ್ರು ಈಗ ಈ ರಸ್ತೆ ಸರಿಪಡಿಸ್ಕೊಂಡು ಒಂದು ವರ್ಷ ಮಟ್ಟ ವೇಟ್ ಮಾಡ್ಬೋದು, ನಾವು ಗ್ಯಾರಂಟಿ ಕೊಡ್ತೀವಿ, ಇಲ್ಲಿ ಏನೂ ಆಗಲ್ಲ. ಮುಂದೆ ಮಳೆ ಬಿದ್ದು ಕೆಳಗೆ ಹಾಕಿದ್ದ ಮಣ್ಣು ಕೆಳಗೆ ಹೋಗ್ತಾ ಇದ್ರೆ ಮತ್ತು ಮುಂದೆ ಅವರು ಪರಿಹಾರ ರಸ್ತೆ ಮಾಡ್ಕೊಳ್ಬೋದು, ಆದಷ್ಟು ಬೇಗ ಮಾಡ್ಕೊಳ್ಬೋದು. ಇದಕ್ಕೆ ನಮಗೆ ತಹಸೀಲ್ದಾರ್ ನಮ್ಮ ಜೋಡ ಸಂಜಯ್ ಕಾಂಬ್ಳೆ ಸರ್ ಆಗಲಿ, ನಮ್ಮ ವಿದ್ಯಾಶ್ರೀ ಮೇಡಮ್ ಆಗಲಿ, ರಿಷಿ ಮೇಡಮ್ ಬಹಳ ಸಹಕಾರ ನೀಡಿದ್ದಾರೆ, ಎಲ್ಲರೂ ಕೂಡಿ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿ ಮಾಡಿದರೆ ಇದು ಏನೂ ಅಲ್ಲ. ಮತ್ತು ಬೀಳುವಂಥ ಹಂತದಲ್ಲಿ ಇರುವಂಥ ರಸ್ತೆಗಳನ್ನು ಮಾತ್ರ ಅವರು ಗುಡ್ಡಗಳನ್ನು ಅವರು ನೋಡಬೇಕು, ಪರಿಶೀಲಿಸಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಈ ಭಾಗದ ಜನ ಜಿಲ್ಲಾ ಕೇಂದ್ರ ಕಾರವಾರಕ್ಕೆ ಬರಬೇಕಾದಲ್ಲಿ ಹಳಿಯಾಳ, ಯಲ್ಲಾಪುರ ಮಾರ್ಗವಾಗಿ ಅಂಕೋಲಾ ಮೂಲಕ ಸುಮಾರು 350 ಕಿಲೋಮೀಟರ್ ಕ್ರಮಿಸಿ ಬರಬೇಕಿತ್ತು. ಇಲ್ಲಿನ ಅಣಶಿ, ಗುಂದ, ಉಳವಿ ಭಾಗದ ಅನೇಕ ಜನ ಕದ್ರ ಹಾಗೂ ಮಲ್ಲಾಪುರವನ್ನೇ ಅವಲಂಬಿಸಿದ್ರು. ರಸ್ತೆ ಸಂಪರ್ಕ ಇಲ್ಲದೆ ಅತಂತ್ರರಾಗಿದ್ದ ಇಲ್ಲಿನ ನಿವಾಸಿಗಳಿಗೆ ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಿರೋದು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಆದ್ರೆ ಇದು ಶಾಶ್ವತ ಪರಿಹಾರವಲ್ಲ. ನಿರ್ಲಕ್ಷಿಸಿದ್ರೆ ಅಪಾಯ ತಪ್ಪಿದ್ದಲ್ಲ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.